Hi, welcome back to my channel Thamogna and me. ನಾನು ಅಶ್ವಿನಿ ಹೇಮಂತ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ನಾನು ಹಲಸಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಇದ್ರದ್ದು ರಿಲೇಟೆಡ್ ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡೆ. ಇದರಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ, ತುಂಬ ಮಿನರಲ್ಸ್ ಮತ್ತು ವೈಟಮಿನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ಇದನ್ನು ಈ ಸೀಸನಲ್ಲಿ ತಿನ್ನಲೇಬೇಕಾಗಿರೋ ಫ್ರೂಟ್ ಇದು. ತುಂಬ ಒಳ್ಳೆಯದು, ನಮ್ಮ ಬೋನ್ ಸ್ಟ್ರೆಂತ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇನ್ನು ಒಂದು ರೆಸಿಪಿ ಬಂದ್ಬಿಟ್ಟು ಹಲಸಿನಂದು ರಸಾಯನ. ಸೊ ಅದೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಹಲಸಿನ ಹಣ್ಣಿಂದು ಹಪ್ಪಳ ಮಾಡ್ತಾಯಿದ್ದೀನಿ. ಈ ಹಲಸಿನ ಹಣ್ಣಿನ ಹಪ್ಪಳ ಒಂದು ಸಲ ಮಾಡಿ ಇಟ್ಕೊಂಡ್ರೆ ನೀವು ವರ್ಷ ಪೂರ್ತಿ ಹಲಸಿನ ಹಣ್ಣು ತಿನ್ನೋ ಥರ ತಿನ್ಕೊಬೋದು. ಮತ್ತು ಇದನ್ನು ಮಕ್ಕಳ ಲಂಚ್ ಬಾಕ್ಸ್ಗೂ ಹಾಕಿ ಕಳಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದೆರಡು ರೆಸಿಪಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ಒಂದು ಹ್ಮ್
ಹೇಗಿದೆ ಬಂಗಾರ?
ಶಾರ್ಪ.
ಹ್ಞೂ.
ಯಾಕೆ ಆಯಿಲ್ ಹಾಕುತ್ತೀರ ನೀವು?
ಆಯಿಲ್ ಹಾಕಿದ್ರೆ ಇಲ್ಲಿ ಗಮ್ ಬರುತ್ತೆ, ಅದು ಅಂಟಲ್ಲ.
ಹ್ಮ್.
ಫುಲ್ ಆಯಿಲ್ ಹಾಕ್ಕೊಂಡು ಚಾಕುಗೆ ಆಯಿಲ್ ಹಾಕಬೇಕು ಇದು.
ಅದನ್ನು ಸ್ಟಿಕ್ ಆಗಲ್ವಾ?
ಸೂಪರ್ ಆಗಿದೆ ಬಂಗಾರ. ಹ್ಞೂ,
Mmm, so good. Mmm, yum. Whoa, it's heavy.
ತುಂಬ ಅಂಟು ಅಂಟು.
But we just put oil on it. How come it'll be sticky? Yeah.
ಈ ಥರ ತಗೊಂಡು ಹಿಂಗೆ ಮಾಡಬೇಕು, ಗಮ್ಮೆಲ್ಲ ಹೋಗುತ್ತೆ.
Yes, if we do like that, that'll come off easily. If the gum comes off, we can able to eat it.
ಹಲಸಿನ ಕಟ್ ಮಾಡುವಾಗ ನಾವು ಒಂದು ಸ್ವಲ್ಪ ಕೈಗೆ ಮತ್ತು ಚಾಕುಗೆ ಫುಲ್ ಎಣ್ಣೆ ಹಾಕ್ಕೊಂಡ್ರೆ ಅದು ಅಂಟಂಟೆಲ್ಲ ಕೈಗಾಗೋದಿಲ್ಲ. ಮತ್ತು ಇದು ನಾವು ಹರಳೆಣ್ಣೆ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಯಾವುದಾದ್ರೂ ವೆಜಿಟೇಬಲ್ ಆಯಿಲ್ನ ಯೂಸ್ ಮಾಡ್ಕೊಬೋದು.
Oh, lots of Iceland.
ನಾನು ವರ್ಡ್ ಕಲ್ಕೊಂಡೆ. ಅಳ್ಸ್ಲಾನ್.
ಹಲಸಿನ ಹಣ್ಣು,
ಅಳ್ಸಿದ ಹಣ್ಣು,
ಹಲಸಿನ ಹಣ್ಣು. ಇದನ್ನು ಇವಾಗ ಪೀಲ್ ಮಾಡಿ.
ಇಲ್ಲ.
ಹೀಗೆ ಈ ಥರ ಹಿಂಗೆ ಮಾಡಿ ಸ್ಮಾಲ್ ಸ್ಮಾಲ್ ಪೀಸ್ ಮಾಡಬೇಕು ಈ ಥರ.
ಹ್ಮ್ ಮಾಡ್ಲಾ?
ಹ್ಞೂ ಮಾಡಿ, ಅಲ್ಲಿ ತೊಗೊಂಡು ಮಾಡಿ.
ಇದಾ ಇದು ಚೆನ್ನಾಗಿದೆ.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಿದೆ ಮಾಡಿ.
ಇದು ಹಾಕ್ಲೆ
ಸೈಡಲ್ಲಿ ಆ ಕಡೆ.
ಹಿಂಗೆ ಎಲ್ಲಿಂದ ಪೀಲ?
ಹ್ಞೂ
ಬಿಡಿ, ಇಲ್ಲಿಂದ ಚೆನ್ನಾಗಿ ಹಿಡ್ಕೊಳ್ಳಿ.
ತೊಗೊಳ್ಳಿ, ಇದು ಓಪನ್ ಆಗಿದೆ. ನಾನು ಚಾಕುಗೆ ಎಣ್ಣೆ ಹಾಕ್ಕೊಂಡಿದ್ರೂ ಕೂಡ ಚಾಕು ಫುಲ್ ಗಮ್ಮಾಗ್ಬಿಟ್ಟಿತ್ತು. ಸೊ ಅದನ್ನು ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತಂದರೆ, ಒಂದು ಸ್ಟವ್ನ ಆನ್ ಮಾಡಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ನಿಧಾನಕ್ಕೆ, ಅಂದರೆ ಪೂರ್ತಿಯಾಗಿ ಹಿಡೀಬಾರ್ದು, ಸ್ವಲ್ಪ ಬಿಸಿ ಮಾಡಬೇಕು, ತೊಗೊಂಡು ಟಿಶ್ಯೂನಲ್ಲಿ ಒರೆಸ್ಕೋಬೇಕು, ಮತ್ತೆ ಬಿಸಿ ಮಾಡಬೇಕು, ಮತ್ತು ಟಿಶ್ಯೂನಲ್ಲಿ ಒರೆಸ್ಕೋಬೇಕು.
ಒಂದು ಬನಾನ ತಗೊಳ, ಒಂದು ಬನಾನ.
ಈ ಥರ ಮಾಡೋದ್ರಿಂದ ಏನು ಚಾಕುಗೆಲ್ಲ ಗಮ್ಮಾಗಿರುತ್ತೆ ಅಲ್ವಾ, ಅದೆಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ನೆಕ್ಸ್ಟ್ ಈ ರಸಾಯನ ಮಾಡ್ಕೊಳ್ಳೋದಕ್ಕೆ ನಾನು ಹಲಸಿನಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕೈಯಲ್ಲೇ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಬಾಳೆಹಣ್ಣು ಮತ್ತು ಅವಾಗಿನ್ನೂ ಫ್ರೆಶಾಗಿ ಕಾಯಿನ ಒಡೆದು ತುರಿದಿರೋವಂಥ ಕಾಯಿ ತುರಿ ಮತ್ತು ಬೆಲ್ಲದ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಬೇಕಿದ್ದರೆ ಒಂದು ಸ್ವಲ್ಪ ತುಪ್ಪನೂ ಹಾಕ್ಕೋಬೋದು. ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹಣ್ಣು ತುಪ್ಪ ರೆಡಿ ಆಗುತ್ತೆ. ನನಗಂತೂ ಈ ಹಣ್ಣು ತುಪ್ಪ ತುಂಬ ಇಷ್ಟ. ಇದನ್ನು ನಾನು ಹಲಸಿನ ತಿನ್ನೋದಕ್ಕಿಂತ ಈ ಥರ ಮಾಡ್ಕೊಂಡು ತಿನ್ನೋದೇ ಜಾಸ್ತಿ. ಈ ರಸಾಯನಕ್ಕೆ ಸಕ್ಕರೆ ಹಾಕ್ಬಾರ್ದು, ಬೆಲ್ಲ ಮಾತ್ರ ಸೂಟಾಗೋದು. ಬೆಲ್ಲ ಹಾಕ್ಕೊಂಡು ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ನನಗೆ ಈ ಸೀಸನಲ್ಲಿ ಬರೋವಂಥ ಹಣ್ಣುಗಳು, ಕಾಳುಗಳು ಮತ್ತು ತರಕಾರಿಗಳು ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸೀಸನಲ್ಲಿ ಯೂಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕ್ಕೂ ಟ್ರೈ ಮಾಡ್ತೀನಿ. ಹಾಗಾಗಿ ಹಲಸಿನ ಹಣ್ಣು ಅಷ್ಟೇ, ಈ ಸೀಸನಲ್ಲಿ ಬಿಟ್ಟರೆ ಬೇರೆ ಸೀಸನಲ್ಲೂ ಸಿಗುತ್ತೆ, ಬಟ್ ಈ ಟೇಸ್ಟ್ ಬಂದಿರಲ್ಲ. ಸೊ ಹಾಗಾಗಿ ಇದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಳ್ಳೋಕ್ಕೋಸ್ಕರ ಅದಕ್ಕೋಸ್ಕರ ಹಲಸಿನ ಹಣ್ಣು ಈ ರೀತಿ ಬೀಜ ಎಲ್ಲ ತೆಗ್ದುಬಿಟ್ಟು ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟು ನೀರು ಹಾಕ್ತೇನೆ. ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇದನ್ನು ಎರಡು ರೀತಿ ಮಾಡ್ಬೋದು. ಹಲಸಿನ ಹಣ್ಣನ್ನೇ ಡೈರೆಕ್ಟಾಗಿ ಕುಕ್ ಮಾಡಿಬಿಟ್ಟು ಆಮೇಲೆ ಈ ರೀತಿ ಮಿಕ್ಸ್ ಮಾಡಿ ಹಪ್ಪಳ ಮಾಡ್ಕೋಬೋದು. ಇಲ್ಲಾಂದರೆ ಫಸ್ಟೇ ಫ್ರೆಶ್ಶಾಗಿ ರುಬ್ಕೊಂಡು ಆಮೇಲೆ ಕುಕ್ ಮಾಡಿಬಿಟ್ಟು ಹಪ್ಪಳ ಮಾಡ್ಕೋಬೋದು. ನೆಕ್ಸ್ಟ್ ಇದನ್ನು ನಾನು ಒಂದು ದಪ್ಪ ತಳ ಇರೋ ಪಾತ್ರೆಯಲ್ಲಿ ಹಾಕಿದ್ದೀನಿ. ಇದನ್ನು ಬಿಡದೇ ಕೈ ಆಡ್ತಾ ಇರಬೇಕು. ಏನಕ್ಕೆ ಅಂದರೆ ಇದು ಬೇಗ ತಳ ಇಟ್ಬಿಡುತ್ತೆ. ಸೊ ಈ ರೀತಿ ಕೈ ಆಡಿಕೊಂಡು ಅದು ಸ್ವಲ್ಪ ನೋಡಿ ಕುಕ್ ಆಗ್ತಾಯಿದೆ ಅಲ್ವಾ, ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗುವಷ್ಟು ನಾವು ಬೇಯಿಸ್ಕೋಬೇಕಾಗತ್ತೆ. ಇಷ್ಟು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ನೆಕ್ಸ್ಟ್ ಇದನ್ನು ನಾವಿವಾಗ ಸ್ವಲ್ಪ ಆರಿದ ಮೇಲೆ ಈ ರೀತಿ ಬಟರ್ ಪೇಪರ್ ಸಿಗುತ್ತಲ್ವ, ಇಲ್ಲ ಅಂತಂದರೆ ಈ ರೀತಿ ನಾವು ಒಬ್ಬಟ್ಟೆಲ್ಲ ಮಾಡೋಕೆ ಇಟ್ಕೊಂಡಿರ್ತೀವಲ್ಲ ಆ ಶೀಟ್ ಆದರೂ ಆಯಿತು. ಇಲ್ಲಾಂದರೆ ಬಾಳೆ ಎಲೆ ಮೇಲಾದರೂ ಹಾಕ್ಕೋಬೋದು. ನೀವು ಪ್ಲಾಸ್ಟಿಕ್ ಶೀಟಾದರೂ ತೊಗೋಬೋದು, ಇಲ್ಲ ಅಂತಂದರೆ ಮಾಮೂಲಿ ಪ್ಲೇಟ್ ಮೇಲೇ ಸ್ವಲ್ಪ ತುಪ್ಪನ ಸ್ಪ್ರೆಡ್ ಮಾಡಿಬಿಟ್ಟು ಅದರ ಮೇಲೆ ಈ ರೀತಿ ಹರಡ್ಕೋಬೇಕಾಗತ್ತೆ. ಇದನ್ನಷ್ಟೇ ತುಂಬ ತೆಳುವಾಗೂ ಹಾಕ್ಕೋಬಾರ್ದು, ತುಂಬ ತಿಕ್ಕಾಗೂ ಹಾಕ್ಕೋಬಾರ್ದು. ಒಂದು ಮೀಡಿಯಮ್ ಆಗಿ ಹಾಕ್ಕೊಂಡು ಇದನ್ನು ಒಂದು ಒಳ್ಳೆ ಬಿಸಿಲಿರುವಾಗ ಎರಡು ದಿನ ಚೆನ್ನಾಗಿ ಒಣಗಿಸ್ಕೊಂಡು ಒಂದು ಏರ್ಟೈಟ್ ಕಂಟೈನರೆಲ್ಲ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ಒಂದು ವರ್ಷದ ತನಕ ಏನೂ ಆಗಲ್ಲ. ರೂಮ್ ಟೆಂಪ್ರೇಚರಲ್ಲೇ ಆರಾಮಾಗಿ ಒಂದು ವರ್ಷದ ತನಕ ಇಟ್ಕೊಂಡು ತಿನ್ಬೋದು. ನಾನು ಇದನ್ನು ಎರಡು ದಿನ ಒಳ್ಳೆ ಬಿಸಿಲಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ನೀವು ರೋಲ್ ಮಾಡಿ ಎತ್ತಿಟ್ಕೋಬೋದು, ಇಲ್ಲ ಅಂತಂದರೆ ಹಂಗೆ ಫೋಲ್ಡ್ ಮಾಡಬೇಕಾದ್ರೂ ಇಟ್ಕೋಬೋದು. ಮತ್ತು ಪೇಪರಲ್ಲೇ ಇದ್ರೂ ಇನ್ನೂ ಒಳ್ಳೆಯದು, ಯಾಕಂದರೆ ಮಾಯ್ಶ್ಚರ್ ಏನಾದ್ರು ಇದಾಯಿತು ಅಂದರೆ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಇದು ಡ್ರೈ ಆಗಿರುತ್ತೆ. ಬೇಕಾದಾಗ ಈ ರೀತಿ ಪೀಲ್ ಮಾಡಿಕೊಂಡು ತಿನ್ಕೋಬೋದು. ಮತ್ತು ಇನ್ನೊಂದು, ನಾನು ಇದಕ್ಕೆ ಯಾವುದೇ ರೀತಿ ಶುಗರ್ ಆಗಲಿ ಬೆಲ್ಲ ಆಗಲಿ ಏನೂ ಯೂಸ್ ಮಾಡಿಲ್ಲ. ಏನಕ್ಕೆ ಅಂದರೆ ಹಣ್ಣೆ ತುಂಬ ಸ್ವೀಟ್ ಇತ್ತು, ಹಾಗಾಗಿ ಯಾವುದನ್ನು ಯೂಸ್ ಮಾಡಿಲ್ಲ. ಮತ್ತು ಇದನ್ನು ಈ ರೀತಿ ರೋಲ್ ಮಾಡಿಬಿಟ್ಟು ಮಕ್ಕಳ ಲಂಚ್ ಬಾಕ್ಸ್ಗೆಲ್ಲ ಹಾಕಿದ್ರೆ ಮತ್ತು ಒಳ್ಳೆ ಸ್ನ್ಯಾಕ್ಸ್ ಥರನೂ ಆಗುತ್ತೆ, ಹೆಲ್ತಿಯಾಗೂ ಇರುತ್ತೆ. ನಿಮಗೆ ನನ್ನೆಲ್ಲ ವೀಡಿಯೋಗಳು ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thanks for watching. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.